ನಿನ್ನೆ ನಡೆದಿರ್ತಕ್ಕಂಥ ಘಟನೆ ಸಂಬಂಧಪಟ್ಟಂತೆ ಈಗಾಗಲೇ ಸ್ಥಳಕ್ಕೆ Bagalkote SP Siddharth Goyal ಅವರು ಕೂಡ ಇರುವಂಥದ್ದು. ಸರ್, ನಿನ್ನೆ ಸಾಕಷ್ಟು ರೀತಿ ಕಲ್ಲು ತೂರಾಟ ಆಯಿತು, ಚಪ್ಪಲಿ ಎಸೆಯುವಂಥ ಕೆಲಸ ಆಯಿತು. ಈ ಸ್ಥಳದಲ್ಲಿ ತಾವಿದ್ದೀರಿ, ಏನೆಲ್ಲ ಘಟನೆ ಆಯಿತು, ಏನಾಯಿತು ಅನ್ನೋದ್ರ ಬಗ್ಗೆ ಹೇಳಿ.
ಅದರಲ್ಲಿ ಎರಡು ಕ್ಲಾರಿಫಿಕೇಶನ್. ಪ್ರೊಸೆಷನ್ ಇಲ್ಲಿ ರೀಚ್ ಆಗಿನ ಮುಂಚೆನೆ ಒಬ್ಬ ವ್ಯಕ್ತಿ, ಸಿಂಗಲ್ ಪರ್ಸನ್, ಎರಡು ಕಲ್, ಓನ್ಲಿ ಟೂ ಸ್ಟೋನ್ಸ್ ಎಸೆದಾನೆ. ಆ ಎರಡು ಕಲ್ಲಲ್ಲಿ ಮಸೀದಿಯಲ್ಲಿ ಒಂದು ಶೂರಾಗಿ ಕೆಳಗೆ ಇತ್ತು, ಎಸೆದಾನೆ ಅವನು. ನಂತರ ನಮ್ಮಿಬ್ಬರು ಪೊಲೀಸ್ ಅವರಿಗೆ ಸಣ್ಣ ಪುಟ್ಟ ಗಾಯಪಟ್ಟ ಆಯಿತು. ಆದರೆ ಈ ಇನ್ಸಿಡೆಂಟ್ ಮುಗಿದ ನಂತರ ಪ್ರೊಸೆಷನ್ ಅದೇ ಮಸೀದಿಯಿಂದ ಮುಂದೆ, ಅದೇ ಮಸೀದಿ ಮುಂದೆಯಿಂದ ಪೀಸ್ಫುಲ್ ಆಗಿ ಹೋಗಿದೆ. ಆ ವಿಚಾರವಾಗಿ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ಈಗಾಗಲೇ ನಮ್ಮ ವಿಡಿಯೋ ಫುಟೇಜ್ ಆಧಾರ ಮೇಲೆ ಆ ವ್ಯಕ್ತಿ ಬಗ್ಗೆ ನಾವು ಪತ್ತೆ ಹಚ್ಚಿದ್ದೀವಿ, ಅವರಿಗೆ ಬಂಧನ ಮಾಡಿದ್ದೀವಿ. ಆ ವಿಡಿಯೋ ಕೂಡ ನಾವು ಮೀಡಿಯಾಗೆ ರಿಲೀಸ್ ಮಾಡಿದ್ದೀವಿ. ಯಾವ ಆಧಾರ ಮೇಲೆ ಅವರಿಗೆ ನಾವು ಪತ್ತೆ ಹಚ್ಚಿದ್ದೀವಿ, ಅರೆಸ್ಟ್ ಮಾಡಿದ್ದೀವಿ. ಅದ್ರ ಜೊತೆಗೆ ಇನ್ನೂ 7 ಜನ ಹಾಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಈ ಕೇಸಲ್ಲಿ ಬೇರೆ ಬೇರೆ ಎವಿಡೆನ್ಸ್ ಆಧಾರ ಮೇಲೆ. ಸದ್ಯಕ್ಕೆ ಸಿಚುವೇಶನ್ ಅಂಡರ್ ಕಂಟ್ರೋಲ್ ಇದೆ.
ಸರ್, ಈಗ ಅದು ತಾವು ಕೂಡ ಇದ್ರಿ, ತಮಗೂ ಕೂಡ ಕಲ್ಲು ತಾಗ್ತು ಅನ್ನುವಂಥದ್ದು ಒಂದು ಕಡೆ ಆಯಿತು. ಈ ಘಟನೆಗೆ ಮೂಲ ಕಾರಣ ಏನು ಅನ್ನೋದಾದ್ರೆ ತಾವು ಸ್ಥಳದಲ್ಲಿ ಇದ್ರಿ, ಏನು ಹೇಳಕ್ ಇಷ್ಟ?
ಸದ್ಯಕ್ಕೆ ನಾವು ಯಾವುದು ಈ ಥರ ಏನಿದೆ ನಾವು ಏನು ಗೆಸ್ ಮಾಡೋದು ಬೇಡ. ಇನ್ವೆಸ್ಟಿಗೇಷನ್ ವರ್ಕ್ ಇದೆ, ಪ್ರಯಾರಿಟಿ ಕೆಲಸ ಇತ್ತು. ಯಾರು ಈ ಥರ ಮಾಡಿದ್ರೆ ಅವರಿಗೆ ಪತ್ತೆ ಹಚ್ಚಬೇಕು. ನಾವು ವಿದಿನ್ ಅವರ್ಸ್ ನಾವು ಇದು ಮಾಡಿದ್ದೀವಿ. ಸೆಕೆಂಡ್ ಪ್ರಯಾರಿಟಿ ಈಗ ಶಾಂತಿ ಕಾಪಾಡಬೇಕು, ಅದನ್ನು ಕೂಡ ಮಾಡ್ತೀವಿ. ನಮಗೆ ಇನ್ವೆಸ್ಟಿಗೇಷನ್ ಟೈಮ್ ಸಿಗುತ್ತೆ, ಪ್ರಾಪರಾಗಿ ಇನ್ವೆಸ್ಟಿಗೇಷನ್ ಮಾಡಿ ಯಾವ ಕಾರಣಕ್ಕೆ ಈ ಥರ ಮಾಡಿದ್ದಾರೆ ನಾವು ಪತ್ತೆ ಹಚ್ತೀವಿ.
ಸರ್, ಈಗ ಎರಡೂ ಒಂದು ಮುಖಂಡರನ್ನ ಕರೆದು ಮಾತುಕತೆಗಳೇನಾಯ್ತು ಆಯ್ತಾ? ಅವ್ರ ಜೊತೆ ಏನಾದರೂ ಸಂಧಾನ ಮಾಡುವಂಥ ಕೆಲಸ ಆಗಿದೆಯಾ ಅಂತ ಹೇಳೋದಾದ್ರೆ?
ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಇದ್ದೀವಿ, ನಿನ್ನೆ ರಾತ್ರಿಯಿಂದ ಮಾತಾಡ್ತಾ ಇದ್ದೀವಿ. ಈ ಇನ್ಸಿಡೆಂಟ್ ಆದ ನಂತರ ಕೂಡ ಮುಖಂಡರು ಇಲ್ಲಿ ಇದ್ದರು, ಅವರೇ ನಮಗೆ ಹೆಲ್ಪ್ ಮಾಡಿದ್ದಾರೆ. ಆ ಮುಗಿದ ನಂತರ ಪ್ರೊಸೆಷನ್ ಪೀಸ್ಫುಲ್ ಆಗಿ ಮುಗ್ದಿದೆ. ಇವತ್ತು ಕೂಡ life is comfortable as normal as possible in Bagalkote. ಎಲ್ಲ ರೀತಿ ಅವರಿಗೆ ಕಂಟಿನ್ಯೂಸ್ ನಾವು ಟಚ್ಚಲ್ಲಿ ಇದ್ದೀವಿ ಅವ್ರ ಜೊತೆಗೆ.
ಸರ್, ಈಗ ಪೊಲೀಸರು ಭಾಳಷ್ಟು ಹರಸಾಹಸನ ಪಟ್ಟರು, ಅಲ್ಲಿ ತಿಳಿ ಮಾಡುವಂಥ ಕೆಲಸವೂ ಕೂಡ ಆಯಿತು. ಎಲ್ಲೋ ಒಂದು ಕಡೆ ಪೊಲೀಸರ ವೈಫಲ್ಯ ಅನ್ನೋದು ಒಂದು ಕಡೆ ಮುಖಂಡರು ಹೇಳ್ತಿರುವಂಥದ್ದು, ತಾವು ಕೂಡ ಅಲ್ಲಿ ಇರುವಂಥದ್ದು. ಆದರೆ ಎಲ್ಲೂ ಕೂಡ ತಾವು ಸಾಕಷ್ಟು ರೀತಿ ಮುಂಜಾಗ್ರತಾ ಕ್ರಮವಾಗಿ ಏನೇನು ಆಯಾಮಗಳಲ್ಲಿ ಎಲ್ಲರೂ ಕೂಡ ನಿಲ್ಲಿಸಿದ್ದೀರಿ. ಅಚಾತುರ್ಯದ ಘಟನೆ ಬಗ್ಗೆ ತಾವು ಹೇಳೋದಾದ್ರೆ ಏನು ಹೇಳ್ತೀರಿ?
ನಾವು ನಮ್ಮ ಕಡೆಯಿಂದ ಎಲ್ಲ ಪ್ರಿಕಾಷನ್ ತಗೋತೀವಿ. ಈ ಕೇಸಲ್ಲಿ ಕೂಡ ಎಲ್ಲ ರೀತಿ ಪ್ರಿಕಾಷನ್ ತಗೊಂಡಿದ್ದೀವಿ. ಆದರೆ ಯಾವ ಕಾರಣ ಈ ಘಟನೆ ಆಯಿತು, ನಾವು ಕೂಡ ನಮ್ಮ ಇಂಟರ್ನಲ್ ವಿಮರ್ಶನೆ ಮಾಡ್ತೀವಿ. ಸೊ that in future ಈ ಥರ ಆಗಬಾರದು, ಅದನ್ನು ನಾವು ಚರ್ಚೆ ಮಾಡ್ತೀವಿ ಅದ್ರ ಬಗ್ಗೆ.
ಸರ್, ಹಿಂದೂ ಕಾರ್ಯಕರ್ತರಿಗೆ ಒಂದು ಕಲ್ಲು ಏಟಾಗಿದೆ, ಅವು ಕೂಡ ಆಸ್ಪತ್ರೆಯಲ್ಲಿದ್ದಾನೆ. ನಾವು ಕೂಡ ಅವರನ್ನು ಕಂಪ್ಲೇಂಟ್ ಮಾಡ್ತೀವಿ, ನಮ್ಮ ಕಂಪ್ಲೇಂಟನ್ನು ತೆಗೆದುಕೊಳ್ತಾರಾ ಅಥವಾ ಇಲ್ಲ ಅನ್ನೋದ್ರ ಬಗ್ಗೆ ತಾವು ಈಗಾಗಲೇ ಚರ್ಚೆಯನ್ನು ಮಾಡಿದ್ದಾರೆ. ತಾವೇನಕ್ಕೆ ಇಷ್ಟಪಡ್ತೀರಿ?
ಇದು ನಮ್ಮ FIR, ತಾವು ಕಾನೂನು ಅರ್ಥ ಮಾಡಬೇಕು. ಒನ್ ಇನ್ಸಿಡೆಂಟ್ ಬಗ್ಗೆ, ಆ ಇನ್ಸಿಡೆಂಟ್ ಬಗ್ಗೆ ಈಗಾಗಲೇ ನಾವು FIR ಮಾಡಿದ್ದೀವಿ. ಅವ್ರ ಕಂಪ್ಲೇಂಟ್ಗೋಸ್ಕರ ನಾವು ವೇಟ್ ಮಾಡಿಲ್ಲ, ನಾವೇ FIR ಮಾಡಿದ್ದೀವಿ. ಅಲ್ಲಿ ಯಾರು ಇನ್ವಾಲ್ವ್ ಇದ್ದರು ವಿತ್ ಪ್ರೂಫ್ ನಾವು ಮೀಡಿಯಾಗೆ ತೋರಿಸ್ಬಿಟ್ಟು ಆ ಪರ್ಸನ್ಗೆ ಅರೆಸ್ಟ್ ಮಾಡಿದ್ದೀವಿ. ಸೊ ಅವರದ್ದು ಏನು ಡಿಮಾಂಡ್ ಇತ್ತು ಅದು ಆಲ್ರೆಡಿ ಫುಲ್ಫಿಲ್ ಆಗಿದೆ. ಮತ್ತು ಇನ್ವೆಸ್ಟಿಗೇಷನ್ ಇದರಲ್ಲಿ ನೀಟಾಗಿ ನಡೀತಾ ಇದೆ, ಮತ್ತು ಯಾವುದು ಡಿಲೇ ಇಲ್ಲ. ಪ್ರಯಾರಿಟಿ ಬೇಸಿಸ್ ಮೇಲೆ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ.
ಇದು ಸಿದ್ಧಾರ್ಥ್ ಗೋಯಲ್ ಅವರು ಕೂಡ ಹೇಳಿರುವಂಥದ್ದು. ಅಂದರೆ ಪ್ರಮುಖವಾಗಿ ಈಗಾಗಲೇ ಸಂಬಂಧಪಟ್ಟಂತೆ ಎಲ್ಲ ಆಯಾಮಗಳಲ್ಲಿ ನಾವು ಈಗ ತನಿಖೆ ಮಾಡಿದ್ದೇವೆ, ಅವ್ರನ್ನ ಬಂಧನವನ್ನು ಕೂಡ ಮಾಡಿದ್ದೀವಿ ಅನ್ನುವಂಥ ಮಾಹಿತಿಗಳನ್ನು TV5 ಜೊತೆ ಕೂಡ ಹಂಚಿಕೊಂಡಿರುವಂಥದ್ದು.
ಪ್ಲೀಸ್ ನನಗೆ ಬಿಡಿ, ಪ್ಲೀಸ್ ನನಗೆ ಅರ್ಥ ಮಾಡ್ಕೊಳ್ಳಿ. ನಾನು ನಿನ್ನೆ ರಾತ್ರಿಯಿಂದ ಬೆಳಗಿನ ಮಲಗಿಲ್ಲ.
ಇದು ಬಾಗಲಕೋಟೆಯಿಂದ ಗುರು ಹಿರೇಮಠ, TV5 Kannada.